ವಿಸ್ತೀರ್ಣದಲ್ಲಿ ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? ವಿಸ್ತೀರ್ಣದಲ್ಲಿ ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಗೋವಾ ಆಗಿದೆ. ಗೋವಾ ಇದು ವಿಸ್ತೀರ್ಣದಲ್ಲಿ ಭಾರತದ ಅತ್ಯಂತ ಚಿಕ್ಕ ರಾಜ್ಯವಾಗಿದೆ. ಇದು ಸರಿಸುಮಾರು ಮೂರು ಸಾವಿರದ ಏಳ್ನೂರ ಎರಡು ಚದರ ಕಿಲೋಮೀಟರ್ಗಳನ್ನು ಹೊಂದಿದೆ. ಗೋವಾ ಇದು ಮೂರು ಸಾವಿರದ ಏಳ್ನೂರ ಎರಡು ಚದರ ಕಿಲೋಮೀಟರ್ಗಳನ್ನು ಹೊಂದಿದೆ. ಭಾರತದ ಯಾವ ರಾಜ್ಯ ಭಾರತದ ಯಾವ ರಾಜ್ಯ ಅತಿ ಹೆಚ್ಚು ಜಿಲ್ಲೆಗಳನ್ನು ಹೊಂದಿದೆ? ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಜಿಲ್ಲೆಗಳನ್ನು ಹೊಂದಿದೆ. ಉತ್ತರ ಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಜಿಲ್ಲೆಗಳನ್ನು ಹೊಂದಿದ ರಾಜ್ಯವಾಗಿದೆ. ಇದು ಒಟ್ಟು ಎಪ್ಪತ್ತೈದು ಜಿಲ್ಲೆಗಳನ್ನು ಹೊಂದಿದೆ. ಉತ್ತರ ಪ್ರದೇಶ ರಾಜ್ಯ ಒಟ್ಟು ಎಪ್ಪತ್ತೈದು ಜಿಲ್ಲೆಗಳನ್ನು ಹೊಂದಿದೆ. ಯಾವ ದೇಶ ಭಾರತದೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ? ಯಾವ ದೇಶ ಭಾರತದೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ? ಬಾಂಗ್ಲಾದೇಶ. ಇದು ಭಾರತದೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿರುವ ದೇಶವಾಗಿದೆ. ಬಾಂಗ್ಲಾದೇಶ ಇದು ಒಟ್ಟು ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ಗಳಷ್ಟು ಭಾರತದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಭಾರತದೊಂದಿಗೆ ಎಷ್ಟು ದೇಶಗಳು ಭಾರತದೊಂದಿಗೆ ಎಷ್ಟು ದೇಶಗಳು ಭೂಗಡಿಯನ್ನು ಹಂಚಿಕೊಂಡಿವೆ? ಆಪ್ಷನ್ ಸಿ ಏಳು. ಭಾರತದೊಂದಿಗೆ ಒಟ್ಟು ಏಳು ದೇಶಗಳು ಭೂಗಡಿಯನ್ನು ಹಂಚಿಕೊಂಡಿವೆ. ಭಾರತವು ತನ್ನ ಭೂಗಡಿಯನ್ನು ಒಟ್ಟು ಏಳು ದೇಶಗಳೊಂದಿಗೆ ಹಂಚಿಕೊಳ್ಳುತ್ತದೆ. ಅವು ಯಾವುವು ಎಂದರೆ ಪಾಕಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾದೇಶ, ಮಯನ್ಮಾರ್ ಮತ್ತು ಅಫ್ಘಾನಿಸ್ತಾನದೊಂದಿಗೆ ಭಾರತ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಭಾರತದ ಯಾವ ರಾಜ್ಯ ಬಾಂಗ್ಲಾದೇಶದೊಂದಿಗೆ ತನ್ನ ಉದ್ದದ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಂಡಿದೆ? ಭಾರತದ ಯಾವ ರಾಜ್ಯ ಬಾಂಗ್ಲಾದೊಂದಿಗೆ ತನ್ನ ಉದ್ದದ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಂಡಿದೆ?
ಪಶ್ಚಿಮ ಬಂಗಾಳ ಇದು ಬಾಂಗ್ಲಾದೇಶದೊಂದಿಗೆ ಅತಿ ಉದ್ದದ ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಂಡಿರುವ ರಾಜ್ಯವಾಗಿದೆ. ಇದು ಒಟ್ಟು ಎರಡು ಸಾವಿರದ ಏಳುನೂರ ಹದಿನೇಳು ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಂಡಿದೆ. ರಾಡ್ಕ್ಲಿಫ್ ರೇಖೆಯು ಯಾವ ಎರಡು ದೇಶಗಳ ನಡುವಿನ ಅಂತಾರಾಷ್ಟ್ರೀಯ ಗಡಿ ರೇಖೆಯಾಗಿದೆ? ರಾಡ್ಕ್ಲಿಫ್ ರೇಖೆ ಇದು ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವಿನ ಅಂತಾರಾಷ್ಟ್ರೀಯ ಗಡಿ ರೇಖೆಯಾಗಿದೆ. ರಾಡ್ಕ್ಲಿಫ್ ರೇಖೆಯನ್ನು ಇದನ್ನು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸರ್ ಸಿರಿಲ್ ರಾಡ್ಕ್ಲಿಫ್ ಅವರು ಬ್ರಿಟಿಷ್ ಭಾರತದ ವಿಭಜನೆಯ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿ ರೇಖೆಯಾಗಿ ಎಳೆದರು. ಡ್ಯೂರಾಂಡ್ ರೇಖೆ ಯಾವ ಎರಡು ದೇಶಗಳ ನಡುವಿನ ಅಂತಾರಾಷ್ಟ್ರೀಯ ಗಡಿ ರೇಖೆಯಾಗಿದೆ? ಡ್ಯೂರಾಂಡ್ ರೇಖೆ ಇದು ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವಿನ ಅಂತಾರಾಷ್ಟ್ರೀಯ ಗಡಿ ರೇಖೆಯಾಗಿದೆ. ಡ್ಯೂರಾಂಡ್ ರೇಖೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವಿನ ಅಂತಾರಾಷ್ಟ್ರೀಯ ಗಡಿ. ಇದನ್ನು ಹದಿನೆಂಟುನೂರ ತೊಂಬತ್ತ್ಮೂರರಲ್ಲಿ ಸರ್ ಮಾರ್ಟಿಮರ್ ಡ್ಯೂರಾಂಡ್ ಅವರು ಸ್ಥಾಪಿಸಿದರು, ಎಳೆದರು. ಯಾವ ರಾಜ್ಯವು ನೇಪಾಳದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಭಾರತದ ಯಾವ ರಾಜ್ಯ ನೇಪಾಳದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಉತ್ತರಾಖಂಡ, ಮಧ್ಯ ಉತ್ತರ ಪ್ರದೇಶ, ಬಿಹಾರ. ಮೇಲಿನ ಎಲ್ಲವೂ. ಈ ಉತ್ತರಾಖಂಡ, ಉತ್ತರ ಪ್ರದೇಶ ಮತ್ತು ಬಿಹಾರ್ ಈ ಎಲ್ಲ ರಾಜ್ಯಗಳು ನೇಪಾಳದೊಂದಿಗೆ ತಮ್ಮ ಗಡಿಯನ್ನು ಹಂಚಿಕೊಂಡಿವೆ. ಯಾವ ಭಾರತೀಯ ರಾಜ್ಯ ತನ್ನ ಅಂತಾರಾಷ್ಟ್ರೀಯ ಗಡಿಯನ್ನು ಮೂರು ದೇಶಗಳೊಂದಿಗೆ ಹಂಚಿಕೊಂಡಿದೆ? ಭಾರತದ ಯಾವ ರಾಜ್ಯ ತನ್ನ ಅಂತಾರಾಷ್ಟ್ರೀಯ ಗಡಿಯನ್ನು ಮೂರು ದೇಶಗಳೊಂದಿಗೆ ಹಂಚಿಕೊಂಡಿದೆ? ಅರುಣಾಚಲ್ ಪ್ರದೇಶ ಇದು ತನ್ನ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ಮೂರು ದೇಶಗಳೊಂದಿಗೆ ಹಂಚಿಕೊಂಡಿದೆ. ಅರುಣಾಚಲ್ ಪ್ರದೇಶ ಇದು ಚೀನಾ, ಮಯನ್ಮಾರ್ ಮತ್ತು ಭೂತಾನ್ ಈ ಮೂರು ದೇಶಗಳೊಂದಿಗೆ ಅರುಣಾಚಲ್ ಪ್ರದೇಶ್ ಅಂತಾರಾಷ್ಟ್ರೀಯ ಗಡಿ ರೇಖೆಯನ್ನು ಹೊಂದಿದೆ.
ಯಾವ ರಾಜ್ಯ ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? ಕೆಳಗಿನ ಯಾವ ರಾಜ್ಯ ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? ನಾಗಾಲ್ಯಾಂಡ್. ಇದು ಬಾಂಗ್ಲಾದೇಶದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ. ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವ ಭಾರತೀಯ ರಾಜ್ಯಗಳು ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ಮೇಘಾಲಯ. ಮೇಘಾಲಯ ಮತ್ತು ತ್ರಿಪುರಾ ಈ ನಾಲ್ಕು ರಾಜ್ಯಗಳು ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತವೆ. ಭಾರತದ ಯಾವ ರಾಜ್ಯ ತನ್ನ ಅಂತಾರಾಷ್ಟ್ರೀಯ ಗಡಿಯನ್ನು ಚೀನಾ ಮತ್ತು ನೇಪಾಳದೊಂದಿಗೆ ಹಂಚಿಕೊಳ್ಳುತ್ತದೆ? ಭಾರತದಲ್ಲಿರುವ ಯಾವ ರಾಜ್ಯ ತನ್ನ ಅಂತಾರಾಷ್ಟ್ರೀಯ ಗಡಿಯನ್ನು ಚೀನಾ ಮತ್ತು ನೇಪಾಳದೊಂದಿಗೆ ಹಂಚಿಕೊಳ್ಳುತ್ತದೆ? ಸಿಕ್ಕಿಂ. ಇದು ಚೀನಾ ಮತ್ತು ನೇಪಾಳದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುತ್ತದೆ. ಭಾರತದ ಯಾವ ರಾಜ್ಯ ಭಾರತದ ಯಾವ ರಾಜ್ಯ ಹಾರ್ನ್ಬಿಲ್ ಉತ್ಸವದ ಆಚರಣೆಗೆ ಹೆಸರುವಾಸಿಯಾಗಿದೆ? ಅಸ್ಸಾಂ. ಇದು ಹಾರ್ನ್ಬಿಲ್ ಉತ್ಸವಕ್ಕೆ ಹೆಸರುವಾಸಿಯಾಗಿರುವ ರಾಜ್ಯವಾಗಿದೆ. ಪ್ರಸಿದ್ಧ ಗಂಗಾ ಸಾಗರ್ ಮೇಳವು ಭಾರತದ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ಪ್ರಸಿದ್ಧ ಗಂಗಾಸಾಗರ್ ಮೇಳ ಇದು ಪಶ್ಚಿಮ ಬಂಗಾಳದಲ್ಲಿ ನಡೆಯುವ ಒಂದು ಧಾರ್ಮಿಕ ಹಬ್ಬವಾಗಿದೆ. ಭಾರತದಲ್ಲಿ ಯಾವ ರಾಜ್ಯವು ಲೈ ಅರೋಬಾ ಎಂಬ ಹಬ್ಬವನ್ನು ಆಚರಿಸುತ್ತದೆ? ಲೈ ಅರೋಬಾ ಎಂಬ ಹಬ್ಬವನ್ನು ಆಚರಿಸುವ ರಾಜ್ಯ ಮಣಿಪುರ್. ಫ್ಲೇಮಿಂಗೋ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗುತ್ತದೆ? ಫ್ಲೇಮಿಂಗೋ ಉತ್ಸವವನ್ನು ಇದು ಆಂಧ್ರ ಪ್ರದೇಶದಲ್ಲಿ ವಾರ್ಷಿಕವಾಗಿ ಆಯೋಜಿಸಲು ಆಯೋಜಿಸಲಾಗುವ ಒಂದು ಧಾರ್ಮಿಕ ಹಬ್ಬವಾಗಿದೆ. ಪುಷ್ಕರ ಜಾತ್ರೆ ಇದು ಎಲ್ಲಿ ನಡೆಯುತ್ತದೆ? ಪುಷ್ಕರ ಜಾತ್ರೆ ರಾಜಸ್ಥಾನದಲ್ಲಿ ನಡೆಯುತ್ತದೆ. ಭಾರತದ ಯಾವ ರಾಜ್ಯವು ಓಣಂ ಹಬ್ಬದ ಆಚರಣೆಗೆ ಹೆಸರುವಾಸಿಯಾಗಿದೆ? ಕೇರಳ. ಕೇರಳ ರಾಜ್ಯ ಇದು ಓಣಂ ಹಬ್ಬಕ್ಕೆ ಹೆಸರುವಾಸಿಯಾಗಿದೆ.